ಎಂಬತ್ತಕ್ಕೂ ಹೆಚ್ಚು ಅಡಿಕೆ ಗಿಡಗಳನ್ನು ಕಿಡಿಗೇಡಿಗಳು ಕತ್ತರಿಸಿ ಹಾಕಿರುವ ಘಟನೆ ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ ಶಿವರಾಂಪುರ ಗ್ರಾಮದಲ್ಲಿ ನಡೆದಿದೆ. ಗ್ರಾಮದ ತಿರುಮಲಯ್ಯ ಎಂಬುವರಿಗೆ ಸೇರಿದ ಅಡಿಕೆ ತೋಟದಲ್ಲಿದ್ದ ಅಡಿಕೆ ಗಿಡಗಳನ್ನು ಕಿಡಿಗೇಡಿಗಳು ಕಡಿದು ಹಾಕಿದ್ದಾರೆ. ನಾಲ್ಕು ಲಕ್ಷ ಸಾಲ ಮಾಡಿ ಬೋರ್ವೆಲ್ ಹಾಕಿ ಅಡಿಕೆ ಗಿಡಗಳನ್ನು ಮಗು ತರ ಸಾಕಿದ್ದೆ. ಆದರೆ ನನಗೆ ಆಗದವರು ಯಾರೋ ಎಂಬತ್ತಕ್ಕೂ ಹೆಚ್ಚು ಅಡಿಕೆ ಗಿಡಗಳನ್ನು ಕತ್ತರಿಸಿ ಹಾಕಿದ್ದಾರೆ. ನಾನು ನನ್ನ ಕುಟುಂಬ ಅಡಿಕೆ ಗಿಡಗಳನ್ನು ನಂಬಿ ಜೀವನ ಸಾಗಿಸುತ್ತಿದ್ದೆ. ಆದರೆ ನನ್ನ ಮೇಲೆ ವೈಯಕ್ತಿಕ ದ್ವೇಷದಿಂದ ಅಡಿಕೆ ಮರಗಳನ್ನು ಕತ್ತರಿಸಿ ಹಾಕಿದ್ದಾರೆ ಎಂದು ಆಕ್ರೋಶ ಹೊರಹಾಕಿದರು. ಈ ಹಿಂದೆ ಸೌತೆಕಾಯಿ ಬೆಳೆದಾಗಲೂ ಕೂಡ ಸೌತೆಕಾಯಿಗಳನ್ನು ನಾಶ ಮಾಡಿದ್ದರು. ಈಗ ಅಡಿಕೆ ಗಿಡಗಳನ್ನು ನಾಶ ಮಾಡಿದ್ದು ಪೊಲೀಸರು ಆರೋಪಿಗಳನ್ನ ಹಿಡಿದು ನಮಗೆ ನ್ಯಾಯ ಒದಗಿಸಬೇಕೆಂದು ರೈತ ತಿರುಮಲಯ್ಯ ಮನವಿ ಮಾಡಿದ್ದಾರೆ.
ಒಂದು ವರ್ಷ ಎರಡು ವರ್ಷದ ತೋಟದಾಗೆ ಸೊಸಿ ಇದ್ವು. ಅವು ಇವು ಎಲ್ಲನ ಹೆಚ್ಚು ಕಮ್ಮಿ ಒಂದು ಎಪ್ಪತ್ತೆಂಬತ್ತು ಗಿಡ ಎಂಬತ್ತು ಗಿಡನ ಎಲ್ಲನ ನುಣ್ಣಗೆ ಕಡ್ದಾಕಿದ್ದಾರೆ. ಎಲ್ಲ ಒಂಬಾಳು ಹೊಡೆದಿದ್ದವು. ಈ ಥರನ ನನಗೆ ಭಾಳ ಚಿತ್ರಹಿಂಸೆ ಕೊಡ್ತಾಯಿದ್ದಾರೆ. ಯಾರು ಏನು ಎತ್ತ ಯಾಕೆ ಮಾಡ್ತಾಯಿದ್ದಾರೆ ಏನು ಗೊತ್ತಿಲ್ಲ. ನಾನು ಊರಾಗೆ ಮಾಜೂರು ಮಾಡಿ ತೀರನ ನನಗೆ ನಾನು ಅಂಥ ಹುಡುಗನೇ ಅಲ್ಲ, ಅಂಥ ಮನುಷ್ಯನೇ ಅಲ್ಲ. ಬೇಕಾದ್ರೆ ಯಾರಾದರೂ ಹೇಳಿ ನನ್ನ ಅಂಥ ಮನುಷ್ಯ ಅಂತಾರೆ. ನಾನು ಇಷ್ಟು ಹೇಳಬಲ್ಲೆಪ್ಪ. ಒಂದು ಎಪ್ಪತ್ತೆಂಬತ್ತು ಗಿಡ ಕಡ್ದಾಕಿದ್ದಾರೆ. ಸರ್ವೆ ನಂಬರು ಹನ್ನೆರಡು ಬಾರ್ ಒಂದರ ಕಡ್ದಾಕಿದ್ದಾರೆ. ಅರವತ್ತೊಂದನೇ ಸರ್ವೆ ನಂಬರ್ ಬೋರ್ ಕೊರೆಸಿ ಅಲ್ಲಿಂದ ಇಲ್ಲಿಗೆ ಒಂದು ಕಿಲೋಮೀಟರ್ ದೂರಕ್ಕೆ ಪೈಪ್ಲೈನ್ ಮಾಡಿ ಎಲ್ಲ ಡ್ರಿಪ್ ಮಾಡ್ಕೊಂಡು ಅಡಿಕೆ ಗಿಡ ತೆಂಗಿನ ಗಿಡ ಬೆಳೆಸಿ ಮಣ್ಣಿನ ಐವತ್ತು ಸಾವಿರ ಸಾಲ ಮಾಡಿ ಮಣ್ಣು ಹೊಡ್ಸಿ, ನನ್ನ ತಮ್ಮ ಒಂದು ಲಕ್ಷ ಸಾಲ ಮಾಡಿ ಅವ್ನ ಮಣ್ಣು ಹೊಡ್ಸಿ ಇದೆಲ್ಲ ಮಾಡಿದ್ವಿ. ಈ ಥರ ಎಲ್ಲ ಎಲ್ಲ ಆಗಿದೆ. ಅಷ್ಟೆಲ್ಲ ಆಗಿರೋದ್ರಿಂದ ನನಗೆ ಈಗ ಜೀವನ ಮಾಡೋಕ್ಕೆ ನನ್ನ ಮಕ್ಕಳು ಬರೀ ಸಾಕಕ್ಕೂ ನನ್ನ ಮಕ್ಕಳು ಬರಿಗೆ ಇದು ನೋಡೋಕ್ಕೂ ಕಷ್ಟ ಸುಖ ಆಗ್ತಾ ಇದೆ. ನನಗೆ ಕೂಲಿ ಮಾಡೋಕ್ಕೂ ಆಗ್ತಾ ಇಲ್ಲ. ಇದೆಲ್ಲ ಆಗೋದ್ರಿಂದ ನನಗೆ ಕೈ ಕಾಲು ಬರ್ದಂಗೆ ಆಗ್ತಾ ಇದೆ, ಕೂಲಿ ಮಾಡೋಕ್ಕೂ ಆಗ್ತಾ ಇಲ್ಲ, ಆ ಥರ ಆಗಿದೆ. ಅದರಿಂದ ನನಗೆ ಇದಕ್ಕೇನಾದರೂ ಪರಿಹಾರ ಕೊಡಬೇಕು. ಅದಕ್ಕೆ ಶ್ರೀನಿವಾಸರಾದ ಎಮ್ ಎಲ್ ಎ ಅವರಿಗೆ ಬೇಡ್ಕೊಡ್ತಾ ಇದ್ದೀನಿ. ಹೇಳ್ತಾನೆ ಇದು ನನ್ನ ಇಲ್ಲಿ ನನ್ನ ಸಂಸಾರ ನಡೆಸೋಕ್ಕೆ ನನಗೆ ಭಾಳ ತೊಂದರೆ ಆಗ್ತಾ ಇದೆ. ಇಷ್ಟೆಲ್ಲ ಮಾಡಲಾಗಿ ಸಾಲ ಸೂಲದಾಗೆ ಭಾಳ ಸಾಲ ಸೂಲ ಸಿಗಾಕೊಂಡಿದ್ದೀನಿ ನಾನು. ಈಗ ಏನಾದ್ರು ನೀವು ಸರ್ಕಾರದವರೇ ಆಗಲಿ, ಎಮ್ ಎಲ್ ಎರೇ ಆಗಲಿ, ತಹಸೀಲ್ದಾರೇ ಆಗಲಿ, ಎಲ್ಲ ಕೈಲಿ ಹಿಡಿಲಿಲ್ಲ ಅಂದರೆ ನನ್ನ ಜೀವ ಕಳ್ಕೋಬೇಕಾಗಿದೆ. ಆ ಥರ ಪರಿಸ್ಥಿತಿ ಆಗಿದೆ ನನಗೆ. ನನಗೆ ಒಂದು ಹೆಣ್ಣು ಒಂದು ಗಂಡು ಒಂದು ಮುದ್ದಂಥ ಮಕ್ಕಳಿದ್ದಾವೆ. ಆ ಮಕ್ಕಳಿಗೋಸ್ಕರ ಆಗಲಿ ನನಗೆ ಒಂದು ಪರಿಹಾರ ಕೊಟ್ಟು ಒಂದು ನನ್ನ ಉದ್ಧಾರ ಮಾಡಬೇಕು. ನನ್ನ ಸಮಾಜದಾಗೆ ಭಾಳ ತಲೆ ಎತ್ಕೊಂಡು ಭಾಳ ಮಾಡಬೇಕು. ನನಗೊಂದು ಮಾಹಿತಿ ಕೊಡಬೇಕು, ಇದು ಸಹಕಾರ ಕೊಡಬೇಕು, ನ್ಯಾಯ ಕೊಡಿಸ್ಬೇಕು ಅಂತನ. ಇದು ಕಳ್ಳನ್ನು ಇವ್ನು ಯಾರು ಎಂಬುದು ಏನು ಎತ್ತ ಯಾಕೆ ಮಾಡಿದ್ರೆ ಏನು ಎತ್ತ ಎಲ್ಲ ಕಂಡಿಡ್ದು ನನಗೆ.
ನಮ್ಮೂರಲ್ಲಿ ಇಂಥ ದುರ್ಘಟನೆ ಈ ಊರು ಹುಟ್ಟಿದ ತಾರೀಕಿಂದ ಇದೇ ಮೊದಲ ಬಾರಿಗೆ ನಡೆದಿರೋದು.
ಹ್ಮ್ ಹ್ಮ್
ಇದು ಯಾಕೆ ಏನು ಎತ್ತ ಪರಿಹಾರ ಸೆಕೆಂಡ್ ಯಾರು ಮಾಡಿದ್ದಾರೆ ಅನ್ನೋದು ಕಳ್ಳಬೇಕು. ಇದಕ್ಕೆ ದಯವಿಟ್ಟು ಕೈ ಮುಗಿದು ಕೇಳ್ಕೊಂತೀನಿ, ಶಾಸಕರ ಗಮನಕ್ಕೆ, ನಮ್ಮ ಜನಪ್ರಿಯ ಶಾಸಕರ ಗಮನಕ್ಕೆ, ಆದಷ್ಟು ಪೊಲೀಸ್ನವ್ರಿಗೆ ಎರಡು ಮಾತು ಹೇಳಿ ಇದರಿಂದ ಯಾರು ಕೈವಾಡ ಐತೆ, ಯಾರಿದ್ದಾರೆ ನಮಗೆ ಗೊತ್ತಾಗಬೇಕು.
ಬೇಕು ಅಂತ.
ಇವರ ಒಂದು ತಿರುಮಲಯ್ಯ ಅನ್ನೋರ್ನ ಟಾರ್ಗೆಟ್ ಮಾಡಿ ಅವ್ರ ಜಮೀನಿಗೆ ಸುಮಾರು ನವೆಂಬರ್ ತಿಂಗಳಿಂದಲೂ ತೊಂದರೆ ಕೊಡ್ತಾವ್ರಿ.
ಹ್ಮ್ ಹ್ಮ್
ನವೆಂಬರ್ ತಿಂಗಳಿಂದಲೂ ಮಿಳಿ ಚೌತೆ ಹಾಕಿರು, ಮಿಳಿ ಚೌತೆಯನ್ನು ಹಾಳು ಮಾಡಿರು.
ಹ್ಮ್ ಹ್ಮ್
ಅದರಿಂದ ಹುಡುಗ ಏನೋ ಒಂದು ನಾನು ಹಿಂಗಾದ್ರೆ ಆಗಲ್ಲ ಅಂತ ಸಿ ಸಿ ಕ್ಯಾಮ್ರಾ ತಂದ ಅದನ್ನು ಹಾಳು ಮಾಡಿರು.
ಹ್ಮ್.
ಅವನು ಇವತ್ತು ತೀರವ ನೊಂದು ಬೆಂದು ಹೋಗಿ ನಾನು ಇರೋದೇ ಬೇಡ, ನನ್ನ ಸಂಸಾರ ಸಮೇತ ನಾನು ಒಂದ್ ಜೀವ ಕಳ್ಕೊಂಬಿಡಿ ಅನ್ನೋ ಒಂದು ಪರಿಸ್ಥಿತಿ ಬಂದವನು. ದಯಮಾಡಿ ಚೇಳೂರು ಆರಕ್ಷಕರ ಠಾಣೆಯರು ಮತ್ತು ನಮ್ಮ ಜನಪ್ರಿಯ ಶಾಸಕರು ವಾಸಣ್ಣವರು ಇದಕ್ಕೆ ತಕ್ಕ ನ್ಯಾಯ ಕೊಡಿಸ್ಬೇಕು ಅಂತೇಳಿ ನಮ್ಮ ಶಿವರಾಂಪುರ ಗ್ರಾಮಸ್ಥರ ಪರವಾಗಿ ನಾನು ಕಳಕಳಿಯ ಪ್ರಾರ್ಥನೆ ಮಾಡ್ಕೊಂತೀನಿ. ದಯಮಾಡಿ ಅವನ ಸಂಸಾರ ಉಳಿಸ್ಕೊಡ್ಲಿ, ನಮ್ಮ ನಮ್ಮೂರಿನ ಮರ್ಯಾದೆ ಉಳಿಸ್ಲಿ ಅಂತೇಳಿ ನಾನು ನಿಮ್ಮಲ್ಲಿ ಕೇಳ್ಕೊಂತೀನಿ ಸ್ವಾಮಿ.